ಅಣ್ಣ, ನೀವು ನಂಬಲ್ಲ, ನನ್ನ ಅಮ್ಮ ಆಂಬುಲೆನ್ಸಲ್ಲಿ ಸರ್ವಿಸ್ ತಗೊಂಡಿರೋರು ವೋಟ್ ಹಾಕಿದ್ರು ನನಗೆ 50,000 ಬಂದಿದ್ದು ಹೋಗುತ್ತೆ. ನಾನು ಸಿಂಪಲಾಗಿ ಹೇಳ್ತಿದ್ದೀನಿ, ನನ್ನ ಸರ್ವಿಸ್ ಏನು ಅಂತ ಗ್ರಾಸ್ ರೂಟ್ ಲೆವೆಲ್ ಗೊತ್ತು, ಕಾಮನ್ ಮ್ಯಾನಿಗೆ ಗೊತ್ತು. ನನಗೆ ನಂಬಿಕೆ ಇದೆ ಅಣ್ಣ. ಯಾರೋ 20-30 ಜನ ಬೆಂಗಳೂರು ಬಾಯ್ಸ್ ಮಾತಾಡಿದ ತಕ್ಷಣ ಏನು ಪೀಠಗಳು ಅಲ್ಲಾಡ್ತಾವ ಏನು? ಅಂದರೆ ಬೆಂಗಳೂರು ಬಾಯ್ಸ್ ಅಂದರೆ ಮಾಡೋಕ್ಕೆ ಕೆಲಸ ಇದ್ದೆ, ವೈಟ್ ಆ್ಯಂಡ್ ವೈಟ್ ಹಾಕ್ಕೊಂಡು ಸುಮ್ಮನೆ ಬೆಂಗಳೂರಿಗೆ ಹೋಗಿ.
ಬೆಂಗಳೂರು ಬಾಯ್ಸ್ ಅಂದ್ರೆ ಯಾರು ಸರ್?
ಯತ್ನಾಳ್ ಅವರು 11 JCB ನಿಲ್ಲಿಸ್ತಾರಂತೆ, 15 ವಾರ್ಡು ಡೆವಲಪ್ಪೇ ಆಗಿಲ್ಲ, ಅವ್ರು 15 JCB ನಿಲ್ಲಿಸ್ಬೇಕು. ಯತ್ನಾಳ್ ಸಾಹೇಬರಿಗೆ ದಮ್ಮಿದ್ರೆ ನನ್ನ ಮೇಲೆ ಬಂದು ನಿಲ್ಲಿ ಅಂದಿದ್ದೀನಿ. ನನ್ನ ಪಾರ್ಟಿ ಅವಕಾಶ ಕೊಟ್ಟರೆ ನಾನು ಹೋಗಿ ನಿಲ್ತೀನಿ. ಅವ್ರು ನೋಡಿದ್ರೆ 28ಕ್ಕೆ CM ಆಗ್ತೀನಿ ಅಂತ BJPಯಲ್ಲಿ ಮೆಂಬರ್ಶಿಪ್ಪೇ ಕೊಟ್ಟಿಲ್ಲ. BJP ಕೈಯಲ್ಲೇ 70 ಸೀಟ್ ತೊಗೊಳಕ್ಕಾಗಲ್ಲ, ಇವ್ರು CM ಆಗಿ ಹೋಗ್ತಾರೆ ಅಂತ ಅಗಲ್ಗನ್ಸ್ ಕಾಣ್ತಾ ಇದ್ದಾರೆ ಯತ್ನಾಳ್ ಸಾಹೇಬರು. ಕಾಣ್ಲಿ, ಏನು ಮಾಡೋಣ
ಸರ್, ಈಗ ನಿಮ್ಮನ್ನ ಹಿಂದೂ ಹುಲಿ ಅಂತಾರೆ. ಪ್ರದೀಪ್ ಈಶ್ವರ್ ಅವರು ನಿಮ್ಮನ್ನ ಬಹಿರಂಗ ಚರ್ಚೆಗೆ ಕರೆದಿದ್ರಂದ್ರೆ ಅದಕ್ಕೆ ಅವ್ರು ಬರೋದಕ್ಕೆ ಒಪ್ಕೊಂಡಿಲ್ಲ.
ಬರ್ಬೇಕಲ್ಲ. ಹಿಂದೂ ಧರ್ಮದ ಬಗ್ಗೆ ನಾಲೆಜ್ ಇದ್ರೆ ಬರ್ಬೋದಲ್ಲ. ಹಿಂದೂ ಧರ್ಮದ ಬಗ್ಗೆ, ಹಿಂದೂ ಧರ್ಮಕ್ಕೆ ಅವ್ರೇನಾದ್ರು ಕೊಡುಗೆ ಕೊಟ್ಟಿದ್ರೆ ಗೊತ್ತಾ ಅವರಿಗೆ? ಋಗ್ವೇದ, ಸಾಮವೇದ ಎಲ್ಲ ವೇದಗಳ ಅರ್ಥ ಗೊತ್ತಾ? ಭಗವದ್ಗೀತೆ ಗೊತ್ತಾ ಅವರಿಗೆ? ಗೊತ್ತಿರ್ಬೇಕಲ್ಲ. ಏನು ಗೊತ್ತಿಲ್ಲದೆ ಸುಮ್ಮನೆ ಪಾಪ ಮಾತಾಡ್ತಾರೆ.
2028ಕ್ಕೆ ಚುನಾವಣೆ ಇದೆ, ನಿಮ್ಮ ಠೇವಣಿನೇ ಬರಲ್ಲ ಅಂತ ಹೇಳಿದ್ರು.
ನೋಡೋಣ, ಲಾಸ್ಟು ಹಂಗೆ ಅಂತಿದ್ರಲ್ಲಣ್ಣ, 23ರಲ್ಲಿ ಏನಾಯ್ತು ಅಣ್ಣ? ನೀವು ನಂಬಲ್ಲ, ನನ್ನ ಅಮ್ಮ ಆಂಬುಲೆನ್ಸಲ್ಲಿ ಸರ್ವಿಸ್ ತಗೊಂಡಿರೋರು ವೋಟ್ ಹಾಕಿದ್ರು ನನಗೆ 50,000 ಬಂದಿದ್ದು ಹೋಗುತ್ತೆ. ನಾನು ಸಿಂಪಲಾಗಿ ಹೇಳ್ತಿದ್ದೀನಿ, ನನ್ನ ಸರ್ವಿಸ್ ಏನು ಅಂತ ಗ್ರಾಸ್ ರೂಟ್ ಲೆವೆಲ್ ಗೊತ್ತು, ಕಾಮನ್ ಮ್ಯಾನಿಗೆ ಗೊತ್ತು. ನನಗೆ ನಂಬಿಕೆ ಇದೆ ಅಣ್ಣ. ಯಾರೋ 20-30 ಜನ ಬೆಂಗಳೂರು ಬಾಯ್ಸ್ ಮಾತಾಡಿದ ತಕ್ಷಣ ಏನು ಪೀಠಗಳು ಅಲ್ಲಾಡ್ತಾವ ಏನು? ಅಂದರೆ ಬೆಂಗಳೂರು ಬಾಯ್ಸ್ ಅಂದರೆ ಮಾಡೋಕ್ಕೆ ಕೆಲಸ ಇದ್ದೆ, ವೈಟ್ ಆ್ಯಂಡ್ ವೈಟ್ ಹಾಕ್ಕೊಂಡು ಸುಮ್ಮನೆ ಬೆಂಗಳೂರಿಗೆ ಹೋಗಿ ಅವ್ರ ಇವ್ರ ಬಕೆಟ್ ಹಿಡಿಯೋರು ಅಂತ
ಬೆಂಗಳೂರು ಬಾಯ್ಸ್ ಅಂದ್ರೆ ಯಾರು ಸರ್? ಏನು ಪ್ರಶ್ನೆ?
ಅಲ್ವಾ? ಒಂದ್ ಕಡೆಗೆ ಧೈರ್ಯ ಇರ್ಬೇಕು.
Okay sir. Okay sir.